ಕೇಳ್ಕೊಳ್ತೇವೆ. ಸಮಯದ ಅಭಾವ ಆಗಿರುವುದರಿಂದ ತಾವೆಲ್ಲರೂ ಬರಬೇಕು. ಅದೇ ರೀತಿ ಹೂ ಕೊಡುಗೆಯನ್ನು ನೀಡಿರ್ತಕ್ಕಂಥ ಶ್ರೀ ಸಿದ್ದುಗೌಡ ಪಾಟೀಲ್ ಅವರು ಕೂಡ ವೇದಿಕೆಗೆ ಅಲಂಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಯಮುನಾಪಣ್ಣ ಪೂಜಾರಿ ಅವರು ವೇದಿಕೆ ಮೇಲೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿ.
ಶಾಲ್ ಕೊಡುಗೆಯನ್ನ ನೀಡಿರ್ತಕ್ಕಂಥ ಲಕ್ಕಪ್ಪ ನಾಗಪ್ಪ ಪೂಜಾರ್ ಅವರು ವೇದಿಕೆ ಮೇಲೆ ಬರಬೇಕು. ಇವತ್ತಿನ ಈ ಸುಂದರ ಕಾರ್ಯಕ್ರಮದ ಪಾರಿವಾಳ ಹಾರಿಸುವವರಾಗಿ ಆಗಮಿಸಲಿರ್ತಕ್ಕಂಥ ಶ್ರೀ ವೆಂಕಣ್ಣ ಅಂಕಲ್ಗಿ, ನಿರ್ದೇಶ ಮಟ್ಟದ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿಯ ನಾಮನಿರ್ದೇಶಕರು ಶ್ರೀ ಕೃಷ್ಣಗೌಡ ಪಾಟೀಲ್, ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಚಿತ್ತಮನಕೋಟೆಯ ಮುಖಂಡರು ಹನುಮಂತ್ ರಾಜಗೌಡ್ ಸಾಕಿನ್ ಹೆಬ್ಬಾಳ್, ಮಹಂತೇಶ್ ಕಮತಿಗಿ, ಈ ಎಲ್ಲ ಮಹನೀಯರು ಆದಷ್ಟು ಬೇಗನೆ ಪಾರಿವಾಳ ಹಾರಿಸುವವರಾಗಿ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಈಗ ವೇದಿಕೆ ಪರವಾಗಿ ಕೇಳ್ಕೊಳ್ತಾ ಇದ್ದೇವೆ. ಶ್ರೀಗಳು ಈಗಾಗಲೇ ತಮ್ಮ ದಿವ್ಯ ಸಾನ್ನಿಧ್ಯವನ್ನ ತಮ್ಮ ಆಸನದಲ್ಲಿ ತಾವು ಅತಿಥಿ ಅಭ್ಯಾಗತರ ಕಾತುರಕ್ಕಾಗಿ ಕಾಯ್ತಾ ಇರೋದರಿಂದ, ಸಮಯದ ಅಭಾವ ಕೂಡ ಆಗಿರೋದರಿಂದ ನಾವೆಲ್ಲರೂ ಸಹಕರಿಸಬೇಕು. ಆದಷ್ಟು ಬೇಗನೆ ಎಲ್ಲ ಅತಿಥಿ ಅಭ್ಯಾಗತರು, ನಮ್ಮೂರಿನ ಗಣ್ಯಾತಿ ಗಣ್ಯರು, ಅತಿಥಿ ಅಭ್ಯಾಗತರು ಎಲ್ಲರೂ ವೇದಿಕೆ ಮೇಲೆ ಬರಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತೇವೆ. ಮಹದೇವ್ ರಾಚಪ್ಪ ಪೂಜಾರ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಶ್ರೀ ಹೊಳಬಸು ಹನುಮಂತ್ ಪೂಜಾರ್, ಸತೀಶ್ ಸುಗಾರ್ ಸಿಡಿಒ, ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಯಶವಂತ್ ಬಾವಿಮನಿ, ಭೂ ಕಂದಾಯ ಬಗರ್ ಹುಕ್ಕುಂ ಸಾಗುವಳಿ ಸಮೀಕರಣ ಸದಸ್ಯರು ಹಾಗೂ ಮೂಡಿ ಬರಲಿರುವ ಚಿಕ್ಕೂರು ಗ್ರಾಮದಲ್ಲಿ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತೇವೆ. ಭೀಮನಗೌಡ ಪಾಟೀಲ್ ಅವರು ಬರಬೇಕು. ಮಹದೇವ್ ಮಡ್ಡಿ, ರಮೇಶ್ ಹೆಬ್ಬಾಳ್, ಹನುಮಂತ್ ಮಾಚಾ, ಲಕ್ಷ್ಮಪ್ಪ ಪೂಜಾರ್, ಮಂಜು ಗೋವಿಂದಪ್ಪ ಪೂಜಾರ್, ಕಲ್ಲಪ್ಪ ತಳವಾರ್, ಹೊಳಬಸು ಪೂಜಾರ್, ಸತೀಶ್ ಸುಗರ್ಸ್, ಗೋಪಾಲ್ ಮಾದರ್, ಸುರೇಶ್ ಮಾದರ್, ಮನೋಹರ್ ಗೋಪಾಲ್ ಮಾದರ್, ಸುರೇಶ್ ಮಾದರ್, ಮನೋಹರ್ ನಾಯಕ್, ಚಂದ್ರಶೇಖರ್ ತಳವಾರ್, ಲಾಲ್ಸಾಬ್ ಮಾಚಿಕ್ನೂರ್. ಲಾಲ್ಸಾಬ್ ಮಾಚಿಕ್ನೂರ್ ಅವರು ಈಗಾಗಲೇ ವೇದಿಕೆ ಅಲಂಕರಿಸಿದ್ದಾರೆ. ಪ್ರಕಾಶ್ ದಾಸ್ ರೆಡ್ಡಿ ಅವರು ವೇದಿಕೆ ಮೇಲೆ ಬರಬೇಕು. ಮಾಂತುಗೌಡ ಕಮತ್ಗಿ, ಸುರೇಶ್ ಪೂಜಾರ್, VS Jogi, Venkappa Badiger, Jaggu Teli, Basavaraj Barki, Lakshman Pujar, Umesh Pujar, Mallu Jirgal, Ambareesh Korti, Kariyappa Janoji, Nagappa Pujar, Ismail Dangenavar, Guru Patil, Ramanna Janoji, Prabhu Chaudhary, Krishnappa Nayak, Basu Mirji, Rayappa Pujar, Yamunappa Bhajantri, Ramzan Dangenavar, ಈ ಎಲ್ಲ ಮಹನೀಯರು ತಮ್ಮ ನಮ್ಮ ಒಂದು ಈ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ತನು ಮನೋಧನವನ್ನ ನೀಡಿ ಕೊಡುಗೆ ದಾನಿಗಳಾಗಿ ತಮ್ಮ ಹೆಸರನ್ನ ತಾವು ನಮ್ಮ ಕಮಿಟಿಗೆ ಅಭಾರಿಯಾಗಿದ್ದರಿಂದ ತಮ್ಮ ಸ್ಥಾನವೂ ಕೂಡ ಅಭಾರಿಯಾಗಿದೆ. ಆದ್ದರಿಂದ ತಾವೆಲ್ಲರೂ ಕೂಡ ವೇದಿಕೆಯನ್ನು ಅಲಂಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ವೇದಿಕೆ ಮುಂಭಾಗದಲ್ಲಿ, ವೇದಿಕೆ ಬಲಭಾಗದಲ್ಲಿ ಹೆಣ್ಣು ಮಕ್ಕಳಿಗೆ ಕಾಲಾವಕಾಶವನ್ನು ಮಾಡಿಕೊಡಬೇಕು. ವೇದಿಕೆ ಎಡಭಾಗದಲ್ಲಿ ಗಂಡು ಮಕ್ಕಳು ಕುಳಿತುಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ.
ಮೊಬೈಲ್ ತಮ್ಮಮ್ಮ, ಮೊಬೈಲ್, ನಾನು ಮೊಬೈಲ್ ಚಾರ್ಜರ್ ಎರಡು.
Panduranga Patil, Gowdappa Dasareddy, Manjunath Dasareddy, BH Uttur, Govindappa Hulgeri, Hanumappa Pujar, Ramappa Pujar, Sanju Dasareddy, Bhimshappa Dasangoudar, Krishna Nyamagoudar, Govindappa Dasangoud, Nagappa Pujar, Nagappa Pujar, Lakshmappa Pujar, Yallappa Pujar, Bhimappa Pujar, Shivappa Janoji, Lokanna Bavimani, Shivappa Janoji, Vittal Bavimani, Venkappa Badiger, Bhimappa Talawar, Ramachandra Talawar, Mudkappa Badiger, Santamappa Pujar, Holeyappa Badami, Kallappa Talawar, Manju Pujar, Vittal Kuri, Hanumanth Matti, Maruti Bavimani, Balappa Devarmani, Durgappa Devarmani, Maruti Bavimani, Pundlik Matti, Gopal Bavimani, Suresh Bavimani, Gopal Bavimani, Mahadev Matti, Yamanappa Bavimani. ಈ ನಾನು ಸಾದರಪಡಿಸಿರ್ತಕ್ಕಂಥ ಎಲ್ಲ ಮಹನೀಯರು ಆದಷ್ಟು ಬೇಗನೆ ವೇದಿಕೆಯನ್ನು ಅಲಂಕರಿಸಿ ಈ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಹಾ, ಬಂದೈತ್ರಿ. ಐತ್ರಿ ಚಾಲು. ನಿಮ್ಮಿಂದ ಐತ್ರಿ. ಹಾ.
ರಮೇಶ್ ಕೋರಡ್ಡಿ, ಭೀಮನಗೌಡ ಪಾಟೀಲ್, ಮಹಾದೇವ್ ಮಡ್ಡಿ, ರಮೇಶ್ ಹೆಬ್ಬಾಳ್.
ಈ ಒಂದು ನಮ್ಮ ಗೆಳೆಯರ ಬಳಗಕ್ಕೆ ಸಹಾಯ ಹಸ್ತವನ್ನ ನೀಡಿರ್ತಕ್ಕಂಥ ಕೊಡುಗೆ ದಾನಿಗಳ ನಗದು ರೂಪದ ಹಣವನ್ನ ನಾನೀಗ ಮತ್ತೆ ಪ್ರಸ್ತುತಪಡಿಸ್ತೇನೆ. 25,000 ರೂಪಾಯಿ ಶ್ರೀ ಶಂಕರ್ ತಿಮ್ಮಾಪುರ್ ಸಾಹೇಬರು, ಮಾಜಿ ತಾಲೂಕ್ ಗ್ರಾಮ ಪಂಚಾಯತ್ ಸದಸ್ಯರು ಮುಧೋಳ್, ಇವರು ಕೂಡ ನಮ್ಮ ಒಂದು ಗೆಳೆಯರ ಬಳಗಕ್ಕೆ 25,000 ರೂಪಾಯಿಯನ್ನ ಸಹಾಯ ಹಸ್ತವನ್ನ ನೀಡಿರ್ತಕ್ಕಂಥ ಕೊಡುಗೆ ದಾನಿಗಳು. ಅದೇ ರೀತಿ 10,000 ರೂಪಾಯಿ ಭೀಮನಗೌಡ ಪಾಟೀಲ್ ಸಾಕಿನ ಹಳ್ಳಿಕಟ್ಟಿ, ಇವರು ಕೂಡ 10,000 ರೂಪಾಯಿಯನ್ನ ನಮ್ಮ ಕಮಿಟಿಗೆ ಸಹಾಯ ಹಸ್ತವನ್ನ ನೀಡಿರ್ತಕ್ಕಂಥ ಕೊಡುಗೆ ದಾನಿಗಳು. ಮಹಾದೇವ್ ಮಡ್ಡಿ 10,000 ರೂಪಾಯಿ, ಮಾಜಿ ಗ್ರಾಮ ಪಂಚಾಯತ್ ಬಂಟ್ನೂರ್. ಅದೇ ರೀತಿ ಶ್ರೀ ರಮೇಶ್ ಹೆಬ್ಬಾಳ್ ಸಾಕಿನ್ ಹೆಬ್ಬಾಳ್, ಇವರು ಕೂಡ 10,000 ರೂಪಾಯಿಯನ್ನ ಕೊಡ್ ಮಾಡಿರ್ತಕ್ಕಂಥವ್ರು. 5,000 ರೂಪಾಯಿ ಶ್ರೀ ಹನುಮಂತ್ ಮಾಚಾ, ಇವರು ಕೂಡ 5,000 ರೂಪಾಯಿಯನ್ನ ನಮ್ಮ ಗೆಳೆಯರ ಬಳಗಕ್ಕೆ ನೀಡಿರ್ತಕ್ಕಂಥ ಕೊಡುಗೆ ದಾನಿಗಳು. ಲಕ್ಷ್ಮಪ್ಪ ಪೂಜಾರ್ ಮಾಜಿ ಸೈನಿಕರು, ಇವರು ಕೂಡ 5,000 ರೂಪಾಯಿಯನ್ನ ನಮ್ಮ ಗೆಳೆಯರ ಬಳಗಕ್ಕೆ ನೀಡಿದ್ದಾರೆ. ಮಂಜು ಪೂಜಾರ್ 5,000 ರೂಪಾಯಿಯನ್ನ ನಮ್ಮ ಗೆಳೆಯರ ಬಳಗಕ್ಕೆ ನೀಡಿದ್ದಾರೆ. ಕಲ್ಲಪ್ಪ ತಳವಾರ್ ಅವರು 5,000 ರೂಪಾಯಿಯನ್ನ ನೀಡಿದ್ದಾರೆ. ಹೊಳಬಸು ಪೂಜಾರ್ ಇವರು ಕೂಡ 5,000 ರೂಪಾಯಿಯನ್ನ ನಮ್ಮ ಗೆಳೆಯರ ಬಳಗಕ್ಕೆ ನೀಡಿದ್ದಾರೆ. ಯಶವಂತ್ ಬಾವಿಮನಿ 5,000 ರೂಪಾಯಿ. ಲಕ್ಷ್ಮಣ್ ಆನೆಗುದ್ದಿ ಅಧ್ಯಕ್ಷರು ಲೋಕಾಪುರ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ, ಇವರು ಕೂಡ 5,000 ರೂಪಾಯಿಯನ್ನ ನೀಡಿದ್ದಾರೆ. ಶ್ರೀ KH Yadalli ಶಿಕ್ಷಕರು, ಇವರು ಕೂಡ ನಮ್ಮ ಗೆಳೆಯರ ಬಳಗಕ್ಕೆ 5,000 ರೂಪಾಯಿನ ನೀಡಿರ್ತಕ್ಕಂಥವ್ರು. RD Tungal sir ಇವರು ಕೂಡ 5,000 ರೂಪಾಯಿನ ನೀಡಿದ್ದಾರೆ. ಶ್ರೀ ರವಿ ಕಾಂಬ್ಳೆ ಸಾಕಿನ್ ಮುಧೋಳ್ ಇವರು ಕೂಡ 5,000 ರೂಪಾಯಿಯನ್ನ ನಮ್ಮ ಕಮಿಟಿಗೆ ನೀಡಿದ್ದಾರೆ. ಪುಂಡ್ಲಿಕ್ ಬುದ್ನಿ ಸಾಕಿನ್ KD Budni ಇವರು ಕೂಡ 5,000 ರೂಪಾಯಿನ ನೀಡಿರ್ತಕ್ಕಂಥವ್ರು. ಅಶೋಕ್ ಬೆಳಗಲಿ ಇವರು ಕೂಡ 5,000 ರೂಪಾಯಿನ ನೀಡಿದ್ದಾರೆ. ಶ್ರೀ IK Shirol ಸಾಕಿನ್ ಕಲಾದ್ಗಿ ಇವರು ಕೂಡ 5,000 ರೂಪಾಯಿಯನ್ನ ನೀಡಿದ್ದಾರೆ. ಶ್ರೀ ಸಿದ್ದಣ್ಣ ಬುದ್ನಿ ಸಾಕಿನ್ ಬುದ್ನಿ ಇವರು ಕೂಡ 5,000 ರೂಪಾಯಿನ ನೀಡಿದ್ದಾರೆ. ಶ್ರೀ ಲಕ್ಕಪ್ಪ ಬಂಡಿ ಸಾಕಿನ್ ಆಲ್ಗುಂಡಿ ಇವರು ಕೂಡ 5,000 ರೂಪಾಯಿ ನೀಡಿದ್ದಾರೆ. ಶ್ರೀ ಮಹೇಶ್ ಮಳಲಿ ಸಾಕಿನ್ ಲೋಕಾಪುರ್ 5,000 ರೂಪಾಯಿಯನ್ನ ಕೊಡುಗೆಯಾಗಿ ನೀಡಿದ್ದಾರೆ. ಶ್ರೀ ಬಸು ಹಲಗತ್ತಿ ಅಧ್ಯಕ್ಷರು SDMC Chodapur ಇವರು ಕೂಡ 5,000 ರೂಪಾಯಿ ನಮ್ಮ ಕಮಿಟಿಗೆ ನೀಡಿದ್ದಾರೆ. ಸಂತೋಷ್ ನಾಯಕ್ ಇವರು ಕೂಡ 5,000 ರೂಪಾಯಿಯನ್ನ ಗೆಳೆಯರ ಬಳಗಕ್ಕೆ ನೀಡಿದ್ದಾರೆ. ರಾಜುಗೌಡ ಹೆಬ್ಬಾಳ್ ಇವರು ಕೂಡ 5,000 ರೂಪಾಯಿನ ನೀಡಿದ್ದಾರೆ. ರಾಘು ದೇಶಪಾಂಡೆ ಇವರು ಕೂಡ 5,000 ರೂಪಾಯಿ. ಶ್ರೀ ಲಕ್ಕಪ್ಪ ಪೂಜಾರ್ ಪ್ರಗತಿಪರ ರೈತರು ಇವರು ಕೂಡ 5,000 ರೂಪಾಯಿನ ನೀಡಿದ್ದಾರೆ. ಶ್ರೀ ಸಂಗಪ್ಪ ಇಮ್ಮನ್ನವರ್ ಇವರು ಕೂಡ 5,000 ರೂಪಾಯಿನ ನೀಡಿದ್ದಾರೆ. ಶ್ರೀ ಮುದುಕಣ್ಣ ಅಂಬಿಗೇರ್ ಸಾಕಿನ್ ಒಂಟಗೋಡಿ ಇವರು ಕೂಡ 5,000 ರೂಪಾಯಿನ ನೀಡಿದ್ದಾರೆ. KP Badkurki ಮಾಜಿ ಸದಸ್ಯರು ಗ್ರಾಮ ಪಂಚಾಯತ್ ಬಂಟ್ನೂರ್ ಇವರು ಕೂಡ 2,500 ರೂಪಾಯಿನ ನೀಡಿದ್ದಾರೆ. 2,500 ರೂಪಾಯಿಯನ್ನ ಸಹಾಯಹಸ್ತವನ್ನ ನೀಡಿರ್ತಕ್ಕಂಥ ಕೊಡುಗೆ ದಾನಿಗಳ ಹೆಸರನ್ನು ನಾನೀಗ ಪ್ರಸ್ತುತಪಡಿಸ್ತೇನೆ. ಶ್ರೀ ದುರ್ಗಪ್ಪ ಮಾದರ್ 2,500 ರೂಪಾಯಿ, ಶ್ರೀ ಗೋಪಾಲ್ ಮಾದರ್ 2,500 ರೂಪಾಯಿ, ಸುರೇಶ್ ಮಾದರ್ 2,500 ರೂಪಾಯಿ, ಮನೋಹರ್ ನಾಯಕ್ 2,500 ರೂಪಾಯಿ, ಚಂದ್ರಶೇಖರ್ ತಳವಾರ್ 2,500 ರೂಪಾಯಿ, ಲಾಲ್ಸಾಬ್ ಮಾಚಿಕ್ನೂರ್ 2,500 ರೂಪಾಯಿ, ಪ್ರಕಾಶ್ ದಾಸರೆಡ್ಡಿ 2,500 ರೂಪಾಯಿ.
ಮಾಂತುಗೌಡ ಕಮತ್ಗಿ 2500 ರೂಪಾಯಿ, ಸುರೇಶ್ ಪೂಜಾರ್ 2500 ರೂಪಾಯಿ, VH Jogi 2000 ರೂಪಾಯಿ, ಶ್ರೀ ವೆಂಕಪ್ಪ ಬಡಿಗೇರ್ 2000 ರೂಪಾಯಿ, ಶ್ರೀ ಜಗ್ಗು ತೇಲಿ 2000 ರೂಪಾಯಿ, ಶ್ರೀ ಬಸವರಾಜ್ ಬಾರ್ಕಿ 2000 ರೂಪಾಯಿ, ಸತೀಶ್ ಶುಗರ್ಸ್ ಇವರು ಕೊಡ್ ಮಾಡಿರ್ತಕ್ಕಂಥವ್ರು, ಲಕ್ಷ್ಮಣ್ ಪೂಜಾರ್ 2000 ರೂಪಾಯಿ, ಉಮೇಶ್ ಪೂಜಾರ್ 2000 ರೂಪಾಯಿ, ಮಳ್ಳು ಜೀರ್ಗಾಲ್ ಸೆಕೆಂಡ್ ಮುಗುಳ್ಕೋಡ್ 2000 ರೂಪಾಯಿ. ಅದೇ ರೀತಿ 1000ನ ನಮ್ಮ ಗೆಳೆಯರ ಬಳಗಕ್ಕೆ ಸಹಾಯ ಹಸ್ತವನ್ನ ನೀಡಿರ್ತಕ್ಕಂಥ ವ್ಯಕ್ತಿಗಳ ಹೆಸರನ್ನು ನಾನು ಈಗ ಪ್ರಸ್ತುತಪಡಿಸ್ತೇನೆ. ಶ್ರೀ ರಾಜುಗೌಡ ನ್ಯಾಮಗೌಡ 5000 ರೂಪಾಯಿಯನ್ನ ನಮ್ಮ ಗೆಳೆಯರ ಬಳಗಕ್ಕೆ ನೀಡಿದ್ದಾರೆ. ರಮೇಶ್ ಗೌಡ ಕೋರಡ್ಡಿ 4000 ರೂಪಾಯಿಯನ್ನ ನಮ್ಮ ಕಮಿಟಿಗೆ ನೀಡಿದ್ದಾರೆ. 1000 ರೂಪಾಯಿಯನ್ನ ನೀಡಿರ್ತಕ್ಕಂಥ ವ್ಯಕ್ತಿಗಳ ಹೆಸರನ್ನು ನಾನೀಗ ಪ್ರಸ್ತುತಪಡಿಸ್ತೇನೆ. ಅಂಬರೀಶ್ ಕೊರ್ತಿ 1000 ರೂಪಾಯಿ, ಬಸಪ್ಪ ನಾಯಕ್ 1000 ರೂಪಾಯಿ, ಕರಿಯಪ್ಪ ಜನೋಜಿ 1000 ರೂಪಾಯಿ, ನಾಗಪ್ಪ ಪೂಜಾರ್ 1000 ರೂಪಾಯಿ, ಇಸ್ಮಾಯಿಲ್ ಡಂಗೇನವರ್ 1000 ರೂಪಾಯಿ, ಗುರು ಪಾಟೀಲ್ 1000 ರೂಪಾಯಿ, ರಾಮಪ್ಪ ಜನೋಜಿ 1000 ರೂಪಾಯಿ, ಪ್ರಭು ಚೌಧರಿ 1000 ರೂಪಾಯಿ, 1000 ರೂಪಾಯಿ ಶ್ರೀ ಕೃಷ್ಣಪ್ಪ ನಾಯಕ್, 1000 ರೂಪಾಯಿ ಬಸು ಮಿರ್ಜಿ, 1000 ರೂಪಾಯಿ ರಾಯಪ್ಪ ಪೂಜಾರ್, 1000 ರೂಪಾಯಿ ಯಮನಪ್ಪ ಭಜಂತ್ರಿ, 1000 ರೂಪಾಯಿ ಶ್ರೀ ರಂಜಾನ್ ಡಂಗೇನವರ್. ಈ ಎಲ್ಲ ಮಹನೀಯರಿಗೆ ನಮ್ಮ ಗೆಳೆಯರ ಬಳಗದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳ ಜೊತೆಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತಾ, ತಾವೆಲ್ಲರೂ ಕೂಡ ಎಲ್ಲಿದ್ದರೂ ಕೂಡ ವೇದಿಕೆಯನ್ನು ಅಲಂಕರಿಸಿ ಈ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಈಗಾಗಲೇ ಸಮಯದ ಅಭಾವ ಆಗಿರೋದ್ರಿಂದ ತಾವೆಲ್ಲರೂ ಆದಷ್ಟು ಬೇಗನೆ ವೇದಿಕೆಯನ್ನು ಅಲಂಕರಿಸಿ ಈ ಒಂದು ಸುಂದರ ಸಾಯಂಕಾಲದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಅಣಿಯಾಗಬೇಕು. ಕೆಲವೇ ನಿಮಿಷಗಳಲ್ಲಿ ನಾವೆಲ್ಲರೂ ಕಾತುರದಿಂದ ಕಾಯ್ತಕ್ಕಂತಹ ಒಂದು ಸಂಗೀತ ರಸಮಂಜರಿ, ಹಾಸ್ಯ ರಸಮಂಜರಿ ಕಾರ್ಯಕ್ರಮವನ್ನ ಚಿಕ್ಕೂರು ಗ್ರಾಮದಲ್ಲಿ ಉಣಬಡಿಸಲಿಕ್ಕೆ ಶ್ರೀ ಅಪ್ಪಾಜಿ ಮೆಲೋಡಿ ಗುಡುಗುಂಟಿ ಇವರ ಸಹಯೋಗದಲ್ಲಿ ಮೂಡಿ ಬರಲಿರ್ತಕ್ಕಂತಹ ಸುಂದರ ಹಾಸ್ಯಭರಿತ ಕಾರ್ಯಕ್ರಮ ಸಂಗೀತದ ರಸದೌತಣವನ್ನ ಕೆಲವೇ ನಿಮಿಷಗಳಲ್ಲಿ ಚಿಕ್ಕೂರು ಗ್ರಾಮದಲ್ಲಿ ಉಣಬಡಿಸಲಿದ್ದಾರೆ. ಆ ಕಾರ್ಯಕ್ರಮದ ಮುಂಚಿತ ಭಾಗವಾಗಿ ವೇದಿಕೆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಅಣಿಯಾಗಬೇಕು. ತದನಂತರದಲ್ಲಿ ಆ ಸಂಗೀತ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಅನುವು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಅವರಿವರೆನ್ನದೇ ನಮ್ಮೂರಿನ ಸರ್ವ ಅತಿಥಿ ಅಭ್ಯಾಗತರು, ಗಣ್ಯಾತಿ ಗಣ್ಯರು ಎಲ್ಲರೂ ಕೂಡ ವೇದಿಕೆಯ ಮೇಲೆ ಉಪಸ್ಥಿತರಿದ್ದು ಈ ವೇದಿಕೆಯ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಾಗಿ ತಮ್ಮಲ್ಲಿ ನಮ್ರತೆಯಿಂದ, ಆದರದಿಂದ, ಆತ್ಮೀಯತೆಯಿಂದ ಕೇಳ್ಕೊಳ್ತೇವೆ.
ಈ ಕಾರ್ಯಕ್ರಮದ ಇನ್ನೋರ್ವ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಚಂದ್ರಶೇಖರ್ ಮಹಾಸ್ವಾಮಿಗಳು ಹಿರೇಮಠ ಲೋಕಾಪುರ್ ಇವರಾದ್ರೂ ಕೂಡ ಈಗ ವೇದಿಕೆಯನ್ನು ಅಲಂಕರಿಸ್ತಾ ಇದ್ದಾರೆ. ಅವರಿಗೂ ಕೂಡ ಜೋರಾದ ಚಪ್ಪಾಳೆ ಮುಖಾಂತರ ಶ್ರೀಗಳನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ. ಚಂದ್ರಶೇಖರ್ ಮಹಾಸ್ವಾಮಿಗಳು ಲೋಕಾಪುರ ಶ್ರೀಗಳು ವೇದಿಕೆಯನ್ನ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಉತ್ತರ ಕರ್ನಾಟಕದ ಜಾನಪದ ಲೋಕದ ಮಾಂತ್ರಿಕರು, ಘಟಪ್ರಭಾ ತೀರದ ಕೋಗಿಲೆ ಎಂದೇ ಪ್ರಖ್ಯಾತಿಯಾಗಿರ್ತಕ್ಕಂತಹ, ಹಳ್ಳಿಯಲ್ಲಿ ತಮ್ಮದೇ ತಮ್ಮ ಗಾಯನದ ಮುಖಾಂತರ ಸಾಹಿತ್ಯ ಲೋಕಕ್ಕೆ ಮುನ್ನಡಿ ಬಂದಿರತಕ್ಕಂಥ ಗಾಯಕರು ಪರಶು ಕೋಲೂರ್ ಹಾಗೂ ಟ್ರೆಂಡಿಂಗ್ ಸ್ಟಾರ್ ಎಂದೇ ಪ್ರಖ್ಯಾತಿಯನ್ನ ಎಲ್ಲ ಭಾಗದಲ್ಲಿ ಮೂಡಿಸ್ತಕ್ಕಂಥ ಮೈಲಾರಿ ಅವರು ಕೂಡ ಆಗಮಿಸಲಿದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಇದೀಗ ಚಂದ್ರಶೇಖರ್ ಮಹಾಸ್ವಾಮಿಗಳು ವೇದಿಕೆಯನ್ನು ಅಲಂಕರಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಮುಖಾಂತರ ಶ್ರೀಗಳನ್ನ ಬರ್ಮಾಡ್ಕೊಳ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾರೆ. ಜೋಗಿ ಸರ್ ಅವರು ವೇದಿಕೆ ಮೇಲೆ ಬರಬೇಕು. ಪುಂಡ್ಲಿಕ್ ಬುದ್ನಿ ಅವರು ವೇದಿಕೆ ಮೇಲೆ ಬರಬೇಕು. ಮಂಜು ಪೂಜಾರ್ ಅವರು ವೇದಿಕೆ ಮೇಲೆ ಬರಬೇಕು. ಮಹದೇವ್ ಪೂಜಾರ್ ಅವರು ವೇದಿಕೆಯನ್ನು ಅಲಂಕರಿಸಬೇಕು. ಯಶವಂತ್ ಬಾವಿಮನಿ ಅವರು ವೇದಿಕೆ ಮೇಲೆ ಕೂಡ್ಬೇಕು. ಒಳಬಸು ಪೂಜಾರ್ ಅವರು ವೇದಿಕೆಯನ್ನು ಅಲಂಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ. Yes, be ready. Music, be ready.
ಏ ಮಾಮ, ಇನ್ ಕಡೆ ಫುಲ್ ಕ್ವಾಲಿಟಿ ಬರತ್ತಿತ್ತು.
ಯಾಕುಂದೇನು ತುಷಾರ ಹಾರದವಳ ಯಾಶುಭ್ರ ವಸ್ತ್ರಾನ್ವಿತ ಯಾವೀನಾವರ ದಂಡಮಂಡಿತಕರ ಯಾಶ್ವೇಷ ಪದ್ಮಾಸನ. ಎನ್ನ ಹೃದಯದಲ್ಲಿ ಶಾರದೆಯ ದೇವಿಯನ್ನ ಸ್ಮರಿಸುತ್ತಾ ಆದಿದೇವತೆ ಶ್ರೀ ಲಕ್ಷ್ಮೀದೇವಿ ಹಾಗೂ ಬಳಬಸವೇಶ್ವರ ಪಾದಗಳಿಗೆ ಪೊಡಮಟ್ಟು ಈ ಒಂದು ಸುಂದರ ಸಾಯಂಕಾಲದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗೋಣ. ಅದಕ್ಕಿಂತ ಮುಂಚಿತವಾಗಿ ಇವತ್ತಿನ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ತಮ್ಮ ಸ್ಥಾನಕ್ಕೆ ಅಭಾರಿಯಾಗಿರ್ಬೇಕಿರ್ತಕ್ಕಂಥ ಒಬ್ಬ ಶ್ರೀಗಳನ್ನ ನಾವೀಗ ಮೊನ್ನೆ ದಿನ ಕಳ್ಕೊಂಡಿದ್ದೇವೆ. ಶ್ರೀ ದಾಸೋಹ ರತ್ನ ಎಂದೇ ಪ್ರಖ್ಯಾತಿಯಾಗಿರ್ತಕ್ಕಂಥ ಚಕ್ರವರ್ತಿ ದಾನೇಶ್ವರಿ ಅಜ್ಜನವರು, ಬಸವ ಗೋಪಾಲ ನೀಲಮಾಣಿಕ್ಯ ಮಠ ಬಂಡಿಗಣಿ ಶ್ರೀಗಳು ಮೊನ್ನೆ ದಿನ ಅನಾರೋಗ್ಯದಿಂದ, ತೀವ್ರ ಅನಾರೋಗ್ಯದಿಂದ ಉಸಿರನ್ನ ಚೆಲ್ಲಿದ್ರು. ಅವರು ಕೂಡ ನಮ್ಮ ಇವತ್ತು ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನ ವಹಿಸಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಸದ್ಗುರುವ ಸದ್ಗತಿಯನ್ನ ಕರುಣಿಸ್ಲಿ, ಆ ಸದ್ಗತಿಯ ಆಧಾರದಲ್ಲಿ ನಮ್ಮೆಲ್ಲರನ್ನ ಹರಸಲಿ, ಹಾರೈಸ್ಲಿ ಅಂತಕ್ಕಂಥ ಒಂದು ಧ್ಯೇಯೋದ್ದೇಶವನ್ನ ಹೇಳ್ತಾ ಅವರ ಭಾವಚಿತ್ರಕ್ಕೆ ಪೂಜೆಯನ್ನ, ಹಾರವನ್ನ ಹಾಕೋದ್ರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ಮಾಡಬೇಕಾಗಿದ್ದು ನಾವು ತೀರ್ಮಾನ ಮಾಡಿದ್ದೇವೆ. ಜೋರಾದ ಚಪ್ಪಾಳೆ ಬರಬೇಕು. ಶ್ರೀಗಳ ಆತ್ಮಕ್ಕೆ ನಾವೆಲ್ಲರೂ ಸದ್ಗುಣರ ಪಾತ್ರಕ್ಕೆ ನಾವೆಲ್ಲ ಚಿರಶಾಂತಿಯನ್ನ ನೀಡಬೇಕೆಂದು ಕೇಳ್ಕೊಳ್ತಾ ಎಲ್ಲ ನಮ್ಮೂರಿನ ಪ್ರೇಕ್ಷಕರಲ್ಲಿ, ಗಣ್ಯಾತಿ ಗಣ್ಯರಲ್ಲಿ ಕೇಳ್ಕೋದೇನಂತಂದ್ರೆ, ಒಂದು ನಿಮಿಷಗಳ ಕಾಲ ಮೌನಾಚರಣೆ ಮಾಡೋದ್ರ ಮುಖಾಂತರ ಅವರ ಆತ್ಮಕ್ಕೆ ಅವರ ಆರೈಕೆ ಮತ್ತು ನಮ್ಮೆಲ್ಲರನ್ನ ಹರಸಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಎಲ್ಲರೂ ಕೂಡ ಒಂದು ನಿಮಿಷದ ಕಾಲ ಮೌನಾಚರಣೆ ಮಾಡಬೇಕು. ಎಲ್ಲರೂ ಕೂಡ ತಾವು ಕುಳಿತ ಆಸನದಲ್ಲೇ ಎದ್ದು ನಿಲ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಒಂದು ನಿಮಿಷಗಳ ಕಾಲ ಮೌನಾಚರಣೆ. ಮೌನ ಪ್ರಾರಂಭ. ಮೌನ ಮುಕ್ತಾಯ. ಅರ್ಥ ಅನರ್ಥವಾದಡೆ ವ್ಯರ್ಥ ಪ್ರಲಾಪ, ಅರ್ಥ ಅರಿವಿನ ಆಚಾರವಾದಡೆ ಸುಜ್ಞಾನದ ಫಸಲು ಬಿಟ್ಟಿತ್ತು ನೋಡ ಕರುಣಾಕರ ಎಂಬ ನಾನುಡಿಯನ್ನ ಸ್ಮರಿಸುತ್ತಾ ಈ ಸುಂದರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಶ್ರೀಗಳ ಈಗ ಕಾರ್ಯಕ್ರಮದ ಮುಂದಿನ ಘಟ್ಟಕ್ಕೆ ನಾವೆಲ್ಲರೂ ಹೋಗ್ಬೇಕಾಗಿ ಸಮಯದ ಅಭಾವ ಆಗಿರುವುದರಿಂದ ಎಲ್ಲರೂ ಸಹಕರಿಸಬೇಕು. ಮಾತು ಮತೀಯವಾಗದೆ ಮತಿಯಿಂದ ಕೂಡಿರ್ಬೇಕಯ್ಯ, ಅನೀತಿ ಅತಿಯಾಗದೆ ರೀತಿಯಲ್ಲಿರ್ಬೇಕಯ್ಯ, ಜಾತಿಯ ಜೊತೆ ತಾಯಿ ಎನ್ನದೆ ಪ್ರೀತಿಯಲ್ಲಿ ನೀತಿಯ ಜ್ಯೋತಿಯನ್ನ ಯಾರು ಬೆಳಗಿಸ್ತಾರೋ ಆತ ನೀತಿವಂತ ನೋಡ ಕರುಣಾಕರ ಎಂಬ ಮಾತನ್ನ ಹೇಳ್ತಾ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಅತಿಥಿ ಅಭ್ಯಾಗತರನ್ನ ಸ್ವಾಗತ ಹಾಗೂ ಮಾಲಾರ್ಪಣೆಯೊಂದಿಗೆ ಬರಮಾಡಿಕೊಳ್ಳಲಿದ್ದಾರೆ ನಮ್ಮೂರಿನ ಶಿಕ್ಷಕರು, ನಿರೂಪಕರು, ನನ್ನ ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀ ವೆಂಕಣ್ಣ ಕಳಗುದ್ದಿ ಅವರು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು. ಅದಕ್ಕಿಂತ ಮುಂಚಿತವಾಗಿ ಪ್ರಾರ್ಥನೆ ಗೀತೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಪ್ರಾರ್ಥನೆಯನ್ನ ಗೈದಿರತಕ್ಕಂತಹ ಧನ್ಯವಾದಗಳು. ಈಗ ಸ್ವಾಗತ ಭಾಷಣ ಹಾಗೂ ಸನ್ಮಾನ ಕಾರ್ಯಕ್ರಮ. ಶ್ರೀ ಲಕ್ಷ್ಮೀ ದೇವಿ ಹಾಗೂ ಮಾರುತೇಶ್ವರ ಮತ್ತು ಹೊಳಬೇಶೇಶ್ವರರ ಕಾರ್ತಿಕೋತ್ಸವದ ನಿಮಿತ್ತವಾಗಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಗೆಳೆಯರ ಬಳಗದವರು ಹಾಸ್ಯ ರಸಮಂಜರಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿರ್ತಕ್ಕಂತಹ ಪರಮ ಪೂಜ್ಯ ಶ್ರೀ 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 ಈಶ್ವರಯ್ಯ ಹಿರೇಮಠ ಮಹಾಸ್ವಾಮಿಗಳು ಬಬಲಾದಿ ಇವರನ್ನ ನಮ್ಮ ಗೆಳೆಯರ ಬಳಗದವರ ವತಿಯಿಂದ ಹಾಗೂ ಚಿಕ್ಕೂರು ಗ್ರಾಮದ ವತಿಯಿಂದ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರುತ್ತಾ ಅವರಿಗೆ ನಮ್ಮ ಗೆಳೆಯರ ಬಳಗದ ವತಿಯಿಂದ ಸನ್ಮಾನ ಕಾರ್ಯಕ್ರಮ.
ಅವರಿಗೆ ಮಹಾದೇವ್ ಪೂಜಾರ್ ಅವರು ಸನ್ಮಾನವನ್ನ ಮಾಡೋದ್ರ ಮುಖಾಂತರ ಸ್ವಾಗತ. ಮಹಾದೇವ್ ಪೂಜಾರ್ ಹಾಗೂ ಕಲ್ಲಪ್ಪ ತಳವಾರ್ ಅವರು ಸನ್ಮಾನ ಮಾಡೋದ್ರ ಮುಖಾಂತರ ವೇದಿಕೆಗೆ ಸ್ವಾಗತವನ್ನ ಕೋರ್ಕೋಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಹಾಗೆ ಇನ್ನೋರ್ವ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ ಪರಮ ಪೂಜ್ಯರು ಶ್ರೀ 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 ಡಾಕ್ಟರ್ ಚಂದ್ರಶೇಖರ್ ಮಹಾಸ್ವಾಮಿಗಳು ಹಿರೇಮಠ ಲೋಕಾಪುರ್ ಇವರನ್ನ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರುತ್ತಾ ಮಾಲಾರ್ಪಣೆ ಹಾಗೂ ಸನ್ಮಾನ.
ಇವರಿಗೆ ಹೊಳಬಸು ಪೂಜಾರ್ ಹಾಗೂ ಯಶವಂತ್ ಬಾವಿಮನಿಯವರು ಸ್ವಾಗತವನ್ನ ಮಾಡ್ಕೋಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಹಾಗೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರತಕ್ಕಂತಹ ಇನ್ನೋರ್ವ ಪರಮ ಪೂಜ್ಯರು ಶ್ರೀ ಬಸಯ್ಯ ಮಹಾಸ್ವಾಮಿಗಳು ಚಿಕ್ಕೂರ್ ಇವರನ್ನು ಕೂಡ ಊರ ಪರವಾಗಿ ಹಾಗೂ ಗೆಳೆಯರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರುತ್ತಾ ಅವರಿಗೆ ಮಾಲಾರ್ಪಣೆ ಹಾಗೂ ಸನ್ಮಾನ.
ಇವರಿಗೆ ಕಾರ್ತಿಕ್ ತಳವಾರ್ ಹಾಗೂ ಅರುಣ್ ಭಜಂತ್ರಿ ಅವರು ಸನ್ಮಾನ ಮಾಡೋದ್ರ ಮುಖಾಂತರ ಸ್ವಾಗತ ಮಾಡಿಕೊಳ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಹಾಗೆ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ RB Timmapur ಅಬಕಾರಿ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರ್ತಕ್ಕಂಥವರು ಬರಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಅವರು ಬರ್ಲಿಕ್ಕಾಗಲಿಲ್ಲ. ಅವರ ಒಂದು ಅನುಪಸ್ಥಿತಿಯಲ್ಲಿ ಅವರ ಸಹೋದರರಾಗಿರ್ತಕ್ಕಂತಹ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು ಆಗಿರ್ತಕ್ಕಂತಹ ಶಂಕರಣ್ಣ ತಿಮ್ಮಾಪುರ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಊರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರುತ್ತಾ
ಅವರಿಗೆ ಮಹಾದೇವ್ ಪೂಜಾರ್ ಹಾಗೂ ಯಶವಂತ್ ಬಾಯುಮನಿ ಅವರು ಕೂಡ ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಹಾಗೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ನಮ್ಮೂರಿನ ಪ್ರಗತಿಪರ ಚಿಂತಕರಾಗಿರ್ತಕ್ಕಂತಹ ಶ್ರೀ YG Dasareddy ಅವರನ್ನ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರುತ್ತಾ ಅವರಿಗೆ ಮಾಲಾರ್ಪಣೆ ಹಾಗೂ ಸನ್ಮಾನ.
ವಿಠಲ್ ಕುರಿ ಅವರು ಮಾಲಾರ್ಪಣೆ ಹಾಗೂ ಸನ್ಮಾನ ಮಾಡೋದ್ರ ಮುಖಾಂತರ ವೇದಿಕೆಗೆಲ್ಲ ಸ್ವಾಗತ ಮಾಡ್ಕೊಳ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಹಾಗೆ ಈ ಒಂದು ಕಾರ್ಯಕ್ರಮದ ಗಣ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರ್ತಕ್ಕಂತಹ ನಮ್ಮೂರಿನ ಒಳ್ಳೆಯ ಶಿಕ್ಷಣ ಪ್ರೇಮಿಗಳಾಗಿರ್ತಕ್ಕಂತಹ ಶ್ರೀ ಚಿದಾನಂದನ ಪಾಟೀಲ್ ಅವರಿಗೆ ನಮ್ಮ ಚಿಕ್ಕೂರ ಗ್ರಾಮದ ಪರವಾಗಿ ಹಾಗೂ ಗೆಳೆಯರ ಬಳಗದ ಪರವಾಗಿ ಹಾರ್ದಿಕ ಸ್ವಾಗತ ಸುಸ್ವಾಗತವನ್ನ ಕೋರುತ್ತಾ ಅವರಿಗೆ ಮಾಲಾರ್ಪಣೆ ಮತ್ತು ಸನ್ಮಾನ.
ಇವರಿಗೆ ಯಮನಪ್ಪ ಭಜಂತ್ರಿ ಅವರು ಸನ್ಮಾನ ಮಾಡೋದ್ರ ಮುಖಾಂತರ ಸ್ವಾಗತಿಸಿಕೊಳ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಹಾಗೆ ಈ ಒಂದು ಕಾರ್ಯಕ್ರಮದ ಗೌರವ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರ್ತಕ್ಕಂತಹ ಶ್ರೀಮತಿ ಸುನಂದ ಕೃಷ್ಣಪ್ಪ ದಾಸನಗೌಡರ, ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಭಟ್ಟು, ಇವರ ಅನುಪಸ್ಥಿತಿಯಲ್ಲಿ ಕೃಷ್ಣಪ್ಪ ದಾಸನಗೌಡರು ಅವರನ್ನೂ ಕೂಡ ನಾವು ಸ್ವಾಗತ ಸುಸ್ವಾಗತವನ್ನ ಕೋರುತ್ತಾ ಅವರಿಗೆ ಮಾಲಾರ್ಪಣೆ ಹಾಗೂ
ಅವರಿಗೆ ಸುರೇಶ್ ಹಳ್ಳಿಕಟ್ಟೆ ಅವರು ಸ್ವಾಗತವನ್ನು ಮಾಡ್ಕೋಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಸುರೇಶ್ ಪೂಜಾರ್ ಅವರು ಸ್ವಾಗತವನ್ನ ಮಾಡ್ಕೊಳ್ಬೇಕಾಗಿ.
ಈ ನಮ್ಮ ಕಾರ್ಯಕ್ರಮಕ್ಕೆ ಬಲೂನ್ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂತಹ ಶಿವಾನಂದನ್ನ ಊತ್ಪುಡಿ, ಮಾಜಿ ಉಪಾಧ್ಯಕ್ಷರು, ಡಿಸಿಸಿ ಬ್ಯಾಂಕ್ ಬಾಗಲಕೋಟ್, ಇವರನ್ನೂ ಕೂಡ ನಮ್ಮ ಗೆಳೆಯರ ಬಳಗದ ಪರವಾಗಿ, ಚಿಕ್ಕೂರು ಗ್ರಾಮಸ್ಥರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರುತ್ತಾ ಅವರಿಗೆ ಮಾಲಾರ್ಪಣೆ ಹಾಗೂ ಸನ್ಮಾನ.
ಹನುಮಂತ್ ಪೆದ್ದನವರವರು, ಹನುಮಂತ್ ಪೆದ್ದನವರವರು ಸನ್ಮಾನ ಮಾಡಿಕೊಳ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಹನುಮಂತ್ ಪೆದ್ದನವರವರು ಸ್ವಾಗತವನ್ನ ಮಾಡಿಕೊಳ್ಳೋದ್ರ ಮುಖಾಂತರ ಸ್ವಾಗತವನ್ನ ಮಾಡ್ಕೊಳ್ಬೇಕು.
ಹಾಗೆ ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂತಹ, ಪುಷ್ಪಾರ್ಚನೆ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂತಹ ಹೊಳಬಸವಣ್ಣ ದಂಡಿನವರನ್ನು ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ ಅವರಿಗೆ ಮಾಲಾರ್ಪಣೆ ಹಾಗೂ ಸನ್ಮಾನ.
ಭೀಮ್ಸಿ ಮಾದರ್ ಅವರು ಅವರನ್ನ ಸ್ವಾಗತ ಮಾಡ್ಕೊಳ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಹಾಗೆ ಈ ಕಾರ್ಯಕ್ರಮದ ಪಾರಿವಾಳ ಹಾರಿಸಲಿಕ್ಕೆ ಮೂಲಕ ಉದ್ಘಾಟನೆ ಮಾಡಲಿಕ್ಕೆ ಬಂದಿರತಕ್ಕಂತಹ ವೆಂಕಣ್ಣ ಅಂಕಲಿಗಿ, ನಿರ್ದೇಶಕರು, ಎಪಿಎಂಸಿ ಮಾಲಿಂಪುರ್ ಅವರನ್ನು ಕೂಡ ನಮ್ಮ ಊರಿನ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತವನ್ನ ಮಾಡುತ್ತಾ ಅವರಿಗೆ ಮಾಲಾರ್ಪಣೆ ಮತ್ತು ಸನ್ಮಾನ.
ಸಂಜು ಅಪ್ಪನವರವರು ಸ್ವಾಗತ ಮಾಡೋದ್ರ ಮುಖಾಂತರ ಸ್ವಾಗತವಾಗಿ ಸ್ವಾಗತವನ್ನ ಮಾಡ್ಕೊಳ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಮುತ್ತಪ್ಪಣ್ಣ ಚೌಧರಿ ಅವರನ್ನ ಊರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತವನ್ನ ಮಾಡುತ್ತಾ ಅವರಿಗೆ ಮಾಲಾರ್ಪಣೆ ಮತ್ತು ಸನ್ಮಾನ.
ದರ್ಶನ್ ಮಾದರ್ ಅವರು ಸ್ವಾಗತವನ್ನ ಮಾಡ್ಕೊಳ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಹಾಗೆ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರತಕ್ಕಂತಹ ಹನುಮಂತಣ್ಣ ಅಂಬಲ್ಜೇರಿ ಅವರನ್ನ ಗ್ರಾಮಸ್ಥರ ಪರವಾಗಿ ಹಾಗೂ ಗೆಳೆಯರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರುತ್ತಾ ಅವರಿಗೆ ಮಾಲಾರ್ಪಣೆ ಹಾಗೂ ಸನ್ಮಾನ.
ಅವರಿಗೆ ಕಾಂತು ಬಾವಿಮನಿ ಅವರು ಸನ್ಮಾನವನ್ನು ಮಾಡಬೇಕಾಗಿ ಕೇಳ್ಕೊಳ್ತೇವೆ.
ಹಾಗೆ ಈ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂತಹ ನಮ್ಮ ಕೃಷ್ಣಣ್ಣ ನ್ಯಾಮಗೌಡ್ರವರನ್ನು ಕೂಡ ಊರ ಗ್ರಾಮಸ್ಥರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರುತ್ತಾ ಅವರಿಗೆ ಸನ್ಮಾನ.
ಇವರಿಗೆ ಬಸು ಮಾದಾರ್ ಅವರು ಸನ್ಮಾನ ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಹಾಗೆ ಈ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಹನುಮಂತನ ಗಾಜಾಗೋಳ್ ಅವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರುತ್ತಾ ಅವರಿಗೆ ಮಾಲಾರ್ಪಣೆ ಮತ್ತು ಸನ್ಮಾನ.
ಅವರಿಗೆ ಶಂಕರ್ ನಾಯಕ್ ಅವರು ಸನ್ಮಾನ ಮಾಡೋದ್ರ ಮುಖಾಂತರ ಸ್ವಾಗತ ಮಾಡ್ಕೊಳ್ಬೇಕಾಗಿತ್ತು ಮೇಲೆ ಕೇಳ್ಕೊತೀವಿ.
ಹಾಗೆ ಈ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಮಹೇಶ್ ಹುಗ್ಗಿ ಅವರನ್ನು ಕೂಡ ನಾವು ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತವನ್ನ ಮಾಡುತ್ತಾ ಅವರಿಗೆ ಮಾಲಾರ್ಪಣೆ ಮತ್ತು ಸನ್ಮಾನ.
ಅವರಿಗೆ ಕಾರ್ತಿಕ್ ತಳವಾರ್ ಅವರು ಸನ್ಮಾನ ಮಾಡೋದ್ರ ಮುಖಾಂತರ ಸ್ವಾಗತ ಮಾಡ್ಕೊಳ್ಬೇಕು.
ಹೇಳಿದ್ದೆ. ಹಾಗೆ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂತಹ ಹನುಮಂತ ರಾಜಾಗೋಳ್ ಅವರನ್ನು ಕೂಡ ಊರ ಗ್ರಾಮಸ್ಥರ ಪರವಾಗಿ, ಗೆಳೆಯರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರುತ್ತೇನೆ.
ಅವರಿಗೆ ವಿಜಯ್ ತಳವಾರ್ ಅವರು ಸ್ವಾಗತವನ್ನ ಮಾಡ್ಕೊಳ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಸಮಯದ ಅಭಾವ ಆಗಿರುವುದರಿಂದ ನಾವು ಹೆಸರನ್ನ ಸಾದರಪಡಿಸಿರ್ತಕ್ಕಂಥ ವ್ಯಕ್ತಿಗಳು ಬೇಗನೆ ಬಂದು ಸ್ವಾಗತ ಮಾಡ್ಕೊಳ್ಬೇಕು.
ಹಾಗೆ ನಮ್ಮೂರಿನ ಶಿಕ್ಷಣ ಪ್ರೇಮಿಗಳು ಹಾಗೂ ನಮ್ಮ ಯುವ ಮಾಜಿ ಕ್ರೀಡಾಪಟುಗಳಾಗಿರ್ತಕ್ಕಂಥ ಹನುಮಂತ ಮಾಚ ಅವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರುತ್ತಾ ಅವರಿಗೆ ಮಾಲಾರ್ಪಣೆ ಹಾಗೂ ಸನ್ಮಾನ.
ವಿಜಯ್ ತಳವಾರ್ ಅವರು ಸನ್ಮಾನವನ್ನ ಮಾಡಬೇಕಾಗಿ ಕೇಳ್ಕೊಳ್ತೇವೆ.
ಹಾಗೆ ಶ್ರೀಗಳ ಜೊತೆ ಸಹಚರ ಆಗಿರ್ತಕ್ಕಂತಹ ಹಾಗೂ ಅವರು ಶ್ರೀಗಳಾಗಿರ್ತಕ್ಕಂತಹ ಅನಿಲ್ ಗುಪ್ಚಿ ಅವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತವನ್ನು ಕೊಡುತ್ತಾ ಅವರಿಗೆ ಮಾಲಾರ್ಪಣೆ ಹಾಗೂ ಸನ್ಮಾನ.
ಅವರಿಗೆ ಅನಂತ್ ತಳವಾರ್ ಅವರು ಸ್ವಾಗತವನ್ನ ಮಾಡ್ಕೊಳ್ಬೇಕಾಗಿ ಕೇಳ್ಕೊಳ್ತೇವೆ.
ಹಾಗೆ ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಸುರೇಶ್ ಜೀರ್ಗಾಳ್ ಅವರನ್ನು.